Hello friends, welcome welcome back to my YouTube channel. So as I promised, every Sunday ನಾನು ಕ್ವಶನ್ ಆನ್ಸರ್ ವಿಡಿಯೋ ಮಾಡ್ತೇನೆ, ನಿಮ್ಮ ಡೌಟ್ಸ್ಗಳಿಗೆ ಕ್ವಶನ್ಗಳಿಗೆ ಆನ್ಸರ್ ಮಾಡ್ತೇನೆ ಅಂದಿದ್ದೆ. ಸೊ ಇವತ್ತಿನ ವಿಡಿಯೋ ಒಳಗ ನಿಮ್ಮ ಒಂದಷ್ಟು ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಮಾಡ್ತೇನೆ. ಅಂಡ್ ಜೊತೆಗೆ ನಾನು ಇತ್ತೀಚೆಗೆ ಯೂಟ್ಯೂಬ್ ಒಳಗ ಜಾಯಿನ್ ಬಟನ್ನ ಎನೇಬಲ್ ಮಾಡೇನಿ. ಸೊ ನಿಮ್ಗೆ ಏನಾರ ಪರ್ಸನಲ್ ಆಗಿ ಏನಾರ ಕ್ವಶನ್ಸ್ ಇದ್ದು ಅಂಡ್ ಏನಾರ ಇನ್ಫಾರ್ಮೇಶನ್ ಬೇಕು ಅಂತಂದ್ರ ನೀವು ಅಲ್ಲಿ ಜಾಯಿನ್ ಆಗೋದರ ಮೂಲಕ ನನ್ನ ಚಾನಲ್ದೊಂದು ಮೆಂಬರ್ಶಿಪ್ ನ ಪಡಿಬಹುದು. ಅಲ್ಲಿಂದ ನಾನು ನಿಮ್ಗೆ ಪರ್ಸನಲ್ ಆಗಿ ಅಸಿಸ್ಟ್ ಮಾಡ್ತೇನೆ. ನಿಮ್ಗೆ ಏನೇ ಹೆಲ್ಪ್ ಬೇಕಾದ್ರೂ ಗೈಡೆನ್ಸ್ ಬೇಕಾದ್ರೂ ಹೆಲ್ಪ್ ಮಾಡ್ತೇನೆ. ಸೊ ಅದ್ರದ್ದೊಂದು ಬೆನಿಫಿಟ್ ನ ನೀವು ತಗೋಬಹುದು. ಅಂಡ್ ಅದ್ರ ಜೊತೆಗೆ ಜೇಮ್ಸ್ ಗೇಮಿಂಗ್ ಆಗಿರ್ಬೋದು, ದೀಕ್ಷಿತ್ ಅವ್ರಾಗಿರ್ಬೋದು, ಭೀಮಪ್ಪ ಆಗಿರ್ಬೋದು, ಈ ತರ ಬಹಳಷ್ಟು ಜನ ಹಂಡ್ರೆಡ್ ಪ್ಲಸ್ ಕಮೆಂಟ್ ನ ನನ್ನ ಚಾನಲ್ಗೆ ಮಾಡಿದ್ದೀರಿ. ಡೇ ಒನ್ ಇಂದ ಸಪೋರ್ಟ್ ಮಾಡತ್ತೀರಿ. ಸೊ ಇದೇ ತರ ನಿಮ್ಮ ಸಪೋರ್ಟ್ ಮುಂದನೂ ಇರ್ತದ ಎಲ್ಲಾರ್ದು ಅಂತ ಅನ್ಕೊಂಡೇನಿ. ಸೊ ಇವಾಗ ನಾವು ಕ್ವಶನ್ ಆನ್ಸರ್ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಅಂಡ್ ಇಲ್ಲಿ ಒಂದಷ್ಟು ಕ್ವಶನ್ ಗಳಿಗೆ ಆನ್ಸರ್ ಮಾಡಿರಂಗಿಲ್ಲ ಅಂದ್ರ ಆ ಕಂಟೆಂಟ್ ಬಹಳ ಅಂದ್ರ ಬಹಳ ಜನಕ್ಕೆ ಯೂಸ್ಫುಲ್ ಆಗೋದ್ರ ಇರೋ ತರ ಕಂಟೆಂಟ್ ಇತ್ತು, ನಿಮ್ ಕ್ವಶನ್ ಇತ್ತಂದ್ರ ಸೆಪ್ರೇಟ್ ವಿಡಿಯೋ ಮಾಡೋ ಸಲುವಾಗಿ ಒಂದಷ್ಟು ಕ್ವಶನ್ಸ್ ಗೆ ಆನ್ಸರ್ ಮಾಡಿರಂಗಿಲ್ಲ. ಸೊ ಎಲ್ಲ ಫಾಸ್ಟ್ ಆಗಿ ನೋಡ್ಕೊಂತ ಹೋಗೋನು. ಆಪ್ಷನಲ್ ಬಗ್ಗೆ ವಿಡಿಯೋ ಮಾಡ್ರಿ, ಕನ್ನಡ ಮೀಡಿಯಂ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋಂಗ್ ಅಂತ ಹೇಳ್ಯಾರ. ಎಸ್, ಆದಷ್ಟು ಬೇಗ ಆಪ್ಷನಲ್ ಮೇಲೆ ಇಂಗ್ಲಿಷ್ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಯಾವ ತರ ಚೂಸ್ ಮಾಡ್ಕೋಬೇಕು, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಯಾವ್ದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಬೆಸ್ಟ್ ಅನ್ನೋದ್ರ ಬಗ್ಗೆ ಒಂದ್ ವಿಡಿಯೋ ಮಾಡ್ತೇನೆ. ಅಂಡ್ ಇನ್ನೊಬ್ರು ಸ್ಟಡಿ ರೂಮ್ ಯಾವ ತರ ಇರ್ಬೇಕು ಅಂತ ಹೇಳಿ ಒಂದ್ ಕಮೆಂಟ್ ಮಾಡ್ಯಾರ. ಸೊ ದಯವಿಟ್ಟು ಹೇಳ್ರಿ ಸ್ಟಡಿ ರೂಮ್ ಒಂದ್ ಮೇಕ್ ಓವರ್ ಯಾವ ತರ ಇರ್ಬೇಕು ಅಂತ ಹೇಳಿ. ಸೊ ಗೈಸ್ ಡೆಫಿನೆಟ್ಲಿ ಇದ್ರ ಮೇಲೂ ಒಂದ್ ವಿಡಿಯೋ ಮಾಡ್ತೇನೆ. ಸೊ ಒಂದಷ್ಟು ಜನಕ್ಕ ರೂಮ್ಗಳು ಸೆಪರೇಟ್ ಅವೈಲೇಬಲ್ ಇರಂಗಿಲ್ಲ, ಅವ್ರು ಕೂಡ ಒಂದ್ ಮನಿ ಒಳಗ್ ಯಾವ ತರ ಟೈಮ್ ನ ಅಂಡ್ ಸ್ಟಡಿ ಒಂದ್ ಪ್ಲೇಸ್ ನ ಅರೇಂಜ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆನೂ ಒಂದ್ ಡೀಟೇಲ್ಡ್ ವಿಡಿಯೋ ಮಾಡ್ತೇನೆ ಆದಷ್ಟು ಬೇಗ. ಇನ್ನು ಸಿ ಜಿ ಎಲ್ ಟೈಪಿಂಗ್ ಬಗ್ಗೆ ಒಂದು ಕ್ವಶನ್ ಅದ. ಏನಂದ್ರೆ S S C C G L exam ನಿಮ್ಗೆಲ್ಲ ಗೊತ್ತಿರ್ತದ, ಸೆಂಟ್ರಲ್ ಗವರ್ಮೆಂಟ್ ಅದು. ಅಲ್ಲಿ ಕಂಪ್ಯೂಟರ್ ಟೈಪಿಂಗ್ ಟೆಸ್ಟ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ರಿ ಅಂತ ಹೇಳ್ಯಾರ. ಸೊ ಇಲ್ಲಿ S S C C G L ಬಗ್ಗೆ ನಿಮ್ಗೆ ಹೇಳೋದಾತಂದ್ರ ಅಲ್ಲಿ ನಿಮ್ದೊಂದು ಎಕ್ಸಾಮ್ ಆದ ತಕ್ಷಣ ಟೈಪಿಂಗ್ ಟೆಸ್ಟ್ ಅಂತೂ ಇದ್ದೇ ಇರ್ತದ. ಸೊ ಟೈಪಿಂಗ್ ಟೆಸ್ಟ್ ನ ನೀವು ಪಾಸ್ ಆಗ್ಬೇಕಂದ್ರ twenty seven word per minute ನೀವು ಟೈಪ್ ಮಾಡ್ಬೇಕಾಗ್ತೈತಿ. ಅಷ್ಟು ಫಾಸ್ಟ್ ನ ನೀವು ಟೈಪಿಂಗ್ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ನಿಮಗ ಬರ್ತೈತಿ. ಸೊ ಇಲ್ಲಿ category wise minimum maximum mistakes ನೀವು ಎಷ್ಟು ಮಾಡಬಹುದು ಅಂತಂದ್ರ you are ಕ್ಯಾಟಗರಿಗೆ ಬರೋರು ಇಪ್ಪತ್ತು ಪರ್ಸೆಂಟ್, ಅಂದ್ರೆ ಈಗ ನೂರ ವರ್ಡ್ಸ್ ಅದಾವಂದ್ರ ಅದ್ರಾಗ ನೀವು ಟ್ವೆಂಟಿ ಮಿಸ್ಟೇಕ್ ಮಾಡ್ರನು ನಡೀತದ. ಅದೇ ತರ O B C category twenty five and other category thirty percent ಅವರೆಗೂ ಮಿಸ್ಟೇಕ್ಸ್ ನ ನೀವು ಮಾಡಬಹುದು.
ಲೆವೆಲ್ ಆಫ್ ಟೆಸ್ಟ್ ಯಾವ ಲೆವೆಲ್ ಇರ್ತೈತಿ ಅಂದ್ರೆ ಈಸಿ ಒಳಗಿರ್ತೈತಿ, ತೀರಾ ಏನ್ ಡಿಫಿಕಲ್ಟ್ ಇರಂಗಿಲ್ಲ, ಬಟ್ ಪ್ರಾಕ್ಟೀಸ್ ಮಾಡ್ಬೇಕಾಗ್ತೈತಿ. Twenty seven words per minute ಅಂದ್ರೆ ಒಂದು ಮಿನಿಟ್ ಒಳಗ ಟ್ವೆಂಟಿ ಸೆವೆನ್ ವರ್ಡ್ಸ್ ನೀವು ಟೈಪ್ ಮಾಡ್ಕೋಬೇಕಾಗ್ತೈತಿ. ಅಂಡ್ ಟೂ ತೌಸಂಡ್ ವರ್ಡ್ ಒಂದು ಕೀ ಡಿಪ್ರೆಷನ್ ಇರ್ತದ. ಅಂಡ್ ಹದಿನೈದು ನಿಮಿಷದ ಒಂದು ಟೆಸ್ಟ್ ಇದಿರ್ತೈತಿ. ಸೊ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ವರ್ಡ್ ವರ್ಗೂ ಮಾಡ್ಬೋದು. ಜೊತೆಗೆ ನಿಮ್ಗೆ ಒಂದಷ್ಟು ಸಾಫ್ಟ್ವೇರ್ ಬೇಕು ಫ್ರೀ ಆಗಿ ಅಂತಂದ್ರ ಒಂದು ಟೈಪಿಂಗ್ ಮಾಸ್ಟರ್ ಅಂತ ಹೇಳಿ ಒಂದು ಸಾಫ್ಟ್ವೇರ್ ಅದ, ಅಲ್ಲಿಂದ ನೀವು ಪ್ರಿಪೇರ್ ಆಗ್ಬೋದು. ಇಲ್ಲ ಆಲಿವ್ ಬೋರ್ಡ್ ಅಂತ ಒಂದು ಸಾಫ್ಟ್ವೇರ್ ಅದ, ಅಲ್ಲಿಂದ ಆದ್ರೂ ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು. ಸೊ ಒಟ್ಟ ಏನಂದ್ರೆ ಈ ಟೈಪಿಂಗ್ ನ ನೀವು ಸ್ವಲ್ಪ ಪ್ರಾಕ್ಟೀಸ್ ಅಂತೂ ಮಾಡ್ಬೇಕಾಗ್ತೈತಿ. ಗೈಸ್, ನೆಕ್ಸ್ಟ್ ಕ್ವಶನ್ ಏನಂತಂದ್ರ, ಮೇಡಮ್ ಇತ್ತೀಚೆಗೆ ಕೆ ಪಿ ಎಸ್ ಸಿ ಹೊರಡಿಸಿರುವ group C industrial extension office ಬಗ್ಗೆ ಒಂದು ಜಾಬ್ ಪ್ರೊಫೈಲ್ ಯಾವ ತರ ಇರ್ತದ, ಕೆಲಸ ಏನಿರ್ತೈತಿ, ನಿಮ್ ನೆಕ್ಸ್ಟ್ ಕ್ವೆಶನ್ ಆನ್ಸರ್ ವಿಡಿಯೋ ಒಳಗ್ ತಿಳಿಸ್ರಿ ಅಂದಿದ್ರು. ಎಸ್, ಒಂದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂದ್ರೆ ಕೈಗಾರಿಕಾ ವಿಸ್ತರಣಾಧಿಕಾರಿ ಅಂತ ಹೇಳಿ ಕಸ. ಸೊ ಇವರ ಕೆಲಸ ಏನಂದ್ರೆ ಇಂಡಸ್ಟ್ರಿಯಲ್ ಏನ್ ಕೈಗಾರಿಕೆಗಳು ಇರ್ತಾವಲ್ಲ ಅದಕ್ ಅದಕ್ಕ ಒಂದು ಸ್ಟೇಟ್ ಪಾಲಿಸಿ ರೆಗ್ಯುಲೇಷನ್ಸ್ ಆಗಿರ್ಬೋದು, ಸ್ಕೀಮ್ ಆಗಿರ್ಬೋದು, ಇದ್ರ ಎಲ್ಲರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದು ಅಂಡ್ ಇಂಡಸ್ಟ್ರಿ ಮತ್ತ ಸರ್ಕಾರದ ನಡುವೆ ಒಂದು ಕಮ್ಯುನಿಕೇಶನ್ ನ ಕ್ರಿಯೇಟ್ ಮಾಡೋದು ಅಂಡ್ ಟ್ರೈನಿಂಗ್ ಗಳನ್ನ ಅರೇಂಜ್ ಮಾಡಿ ಕಾಸ ಇಂಡಸ್ಟ್ರಿಗಳು ಏನೇನ್ ಸಮಸ್ಯೆಗಳನ್ನ ಫೇಸ್ ಮಾಡತಾವು ಅಂಡ್ ಆ ಸಮಸ್ಯೆಗಳು ಯಾವುವು ಅಂಡ್ ಅದಕ್ಕೆ ಸೊಲ್ಯೂಷನ್ಗಳೇನ ಅನ್ನೋದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡೋದು ಅಂಡ್ ಅವಶ್ಯಕತೆ ಬಿದ್ದಾಗ ಫೀಲ್ಡ್ ಸರ್ವೆ ಮಾಡೋದು, ಈ ತರಹದ ಕೆಲಸಗಳನ್ನ ಆ, ಒಂದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅವರು ಮಾಡ್ತಾರೆ. ಇದು ಒಂದು job profile. I hope useful ಆಗೈತೆ ಅನ್ಕೋತೇನಿ. ಸಿಸ್ಟರ್, ಧಾರವಾಡದಲ್ಲಿ best U P S C coaching class ಯಾವುದು ಅಂತ. ಸೊ ಧಾರವಾಡ ಒಳಗ K P S C and K S ಎಕ್ಸಾಮ್ಗಳಿಗೆ ಒಂದು ಅತ್ಯುತ್ತಮವಾದ ಕೋಚಿಂಗ್ ಅವೈಲೇಬಲ್ ಐತಿ, ಇಲ್ಲ ಅನ್ನಂಗಿಲ್ಲ. ಬಟ್ ಯು ಪಿ ಎಸ್ ಸಿಗೆ ಕಂಪೇರ್ ಮಾಡಿದಾಗ ಧಾರವಾಡದೊಳಗ ಅಂತ ಒಂದು ಸ್ಟ್ಯಾಂಡರ್ಡ್ ಕೋಚಿಂಗ್ ಸೆಂಟರ್ಸ್ಗಳು ಇಲ್ಲ. ಸೊ ನೀವು ಧಾರವಾಡ ಬಿಟ್ಟು ಅಂದ್ರ ಬೆಂಗಳೂರಿಗೆಲ್ಲ ಬರಕ್ ಆಗ್ಲಿಲ್ಲ ಅಂದ್ರ ಆನ್ಲೈನ್ ಕೋಚಿಂಗ್ ಅನ್ನು ನೀವು ತಗೋಬಹುದು ಒಳ್ಳೆ ಒಂದ್ ಇನ್ಸ್ಟಿಟ್ಯೂಟ್ ಇಂದ. ಇನ್ನ ma'am next S D A F D A ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಅಂತ. ಸೊ ಗೈಸ್, ಏನ್ ಹೇಳೋದು F D A S D A notification ಬಗ್ಗೆ? ಆಲ್ರೆಡಿ ಒಳ ಮೀಸಲಾತಿ ಆಯ್ತು ಅದು ಇದು ಅಂತ ಹೇಳಿ ಕಸ ಸದ್ಯಕ್ಕೆ ಬರುವಂತ ಒಂದು ನೋಟಿಫಿಕೇಶನ್ ಎಲ್ಲಾನು ತಡೆ ಹಿಡಿದರು ಮೂರ್ನಾಲ್ಕು ತಿಂಗಳಾಗ್ತದೋ ಆರ್ ತಿಂಗಳಾಗ್ತಿತ್ತೋ ಗೊತ್ತಿಲ್ಲ. ಸೊ ಹಿಂಗಾಗಿ ಏನಿದ್ರು ಪ್ರಿಪ್ರೇಷನ್ ಮಾಡ್ತಾ ಹೋಗ್ರಿ ಅಷ್ಟೇ ಇವಾಗ. ಇನ್ನೊಂದ್ ಕಮೆಂಟ್ ಅದ, pass the exam once in the compulsory paper but write the exam another time ಅಂತಂದಾರ. ಈ ಕ್ವಶನ್ ಎಕ್ಸಾಕ್ಟ್ಲಿ ನನಗ ಅರ್ಥ ಆಗಿಲ್ಲ, ಬಟ್ ನಾ ಏನ್ ಅರ್ಥ ಮಾಡ್ಕೊಂಡೇನಂದ್ರ ಇದು ಒಂದು ಕ್ವಾಲಿಫೈಯಿಂಗ್ ಪೇಪರ್ ಇರ್ತಾವಲ್ಲ ಮೇನ್ಸ್ ಒಳಗ, ಆ ಪೇಪರ್ನ ಒಂದ್ ಸಲ ಬರದ್ರ ಇನ್ನೊಂದ್ಸಲ ಮೇನ್ಸ್ ಬರೆಯುವಾಗನು ನಿಮ್ಗ ಅದ್ ಹೆಲ್ಪ್ ಆಗ್ತೈತೆ. ನಾ ಈಗ ಲೈಕ್ ನಾವು ಕಡ್ಡಾಯ ಕನ್ನಡ ಏನ್ ಬರಿತಿರ್ತೇವಲ್ಲ ಕೆ ಪಿ ಎಸ್ ಸಿ ಒಳಗ, ಒಂದ್ಸಲ ಪಾಸ್ ಆದ್ರ ನಾವು ರಿಮೈನಿಂಗ್ ಎಕ್ಸಾಮ್ಗೆ ಆ ಒಂದು ಪರೀಕ್ಷೆನ ಬರೀಲೇ ಇಲ್ಲಂದ್ರೂ ನಡೀತೈತಿ, ಆ ತರ ಏನಂತ ಇವ್ರು ಕೇಳ್ಯಾರ ಅಂತ ನಾ ಅನ್ಕೊಂಡೇನಿ. ಇನ್ ಕೇಸ್ ನೀವ್ ಆ ತರ ನಿಮ್ ಕ್ವಶನ್ ಇತ್ತಂದ್ರ ನೋ. ಈಗ ನೀವೇನಾರ ಮೇನ್ಸ್ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿ ಮೇನ್ಸಿಗೆ ಹೋಗಿರ್ತೀರಿ, ಅವಾಗ ಕ್ವಾಲಿಫೈಯಿಂಗ್ ಪೇಪರ್ ಒಳಗ್ ಪಾಸ್ ಆದ್ರಿ, ಮೇನ್ಸ್ ನೀವು ಫೇಲ್ ಆದ್ರಿ ಅಂದ್ರ ನೆಕ್ಸ್ಟ್ ಇಯರ್ ಮತ್ತ ಮೇನ್ಸ್ ನೀವು ಕ್ವಾಲಿಫೈ ಆದಾಗ ಮತ್ತು ಒಂದ್ಸಲ ನೀವು ಕ್ವಾಲಿಫೈಯಿಂಗ್ ಪೇಪರ್ನ ಬರೆಯಬೇಕಾಗ್ತದ.
ಒನ್ ಮೋರ್ ಕ್ವಶನ್ ಅದ, ಆ, ಒಂದು ಆ, ಪ್ರೀತಿ ಮಾಡೋದ್ ತಪ್ಪೇನಾ ಈ ಒಂದು ಏಜ್ ಒಳಗ, ಸ್ಟಡಿ ಮಾಡೋ ಟೈಮ್ ಒಳಗ ಅಂತೇಳಿ ಒಂದ್ ವಿಡಿಯೋ ಮಾಡಿದ್ದೆ ನಾನು. ಒಂದ್ ನಮ್ಮ ಯಂಗ್ಸ್ಟರ್ಸ್ ಯೂಸ್ ಆಗ್ಲಿ ಅಂಡ್ ಸ್ಟಡಿ ಜೊತೆ ಲವ್ ಲೈಫ್ ನ, ರಿಲೇಶನ್ಶಿಪ್ ಲೈಫ್ ನ ಹೆಂಗ್ ಮ್ಯಾನೇಜ್ ಮಾಡೋದು ಅದನ್ನೆಲ್ಲ ಆ ಒಂದ್ ವಿಡಿಯೋದಾಗ ಹೇಳಿದ್ನಿ. ಸೊ ಅಲ್ಲೊಂದ್ ಕಮೆಂಟ್ ಅದ, "One day ago my love is gone, sister" ಅಂತದ. ಸಾರಿ, ಆಕ್ಚುಲಿ ಬೇಜಾರ್ ಮಾಡ್ಕೊಳಿಕ್ ಹೋಗ್ಬೇಡ್ರಿ. ಎಸ್, ಇಂಥ ಒಂದಷ್ಟ ಪ್ರಿಪ್ರೇಷನ್ ಟೈಮ್ ಒಳಗಾಗಿರ್ಬೋದು, ಒಂದ್ ಏನೋ ಒಂದು ಗೋಲ್ ನ ರೀಚ್ ಆಗೋ ಟೈಮ್ ಒಳಗ ಇಂಥ ಒಂದಷ್ಟ ರಿಲೇಶನ್ಶಿಪ್ ಬ್ರೇಕ್ ಆಗೋದಾಗಿರ್ಬೋದು, ಈ ತರ ಸಿಚುವೇಶನ್ಗಳ ಬಹಳ ಕುಗ್ಗಿಸ್ತಾವು. ಬಟ್ I hope ನಿಮ್ಮ ಒಂದ್ ಬ್ರೇಕಪ್ ಆಗದೆ ಇರುವಂಗ ಫೋಕಸ್ ಮಾಡ ಒಂದು ಟ್ರೈ ಮಾಡಿರ್ತೀರಿ ನೀವು ಎಲ್ಲಾ ವೇ ಒಳಗ ಅನ್ಕೊಂಡೇನಿ. ಸ್ಟಿಲ್ ನಿಮ್ಮನ್ನ ಒಬ್ರು ಬಿಟ್ಟು ಹೋಗ್ಯಾರು ಅಂತಂದ್ರ ಅವ್ರನ್ನ ನೆನ್ಸ್ಕೊಂಡ್ ಕೊರ್ಗೋ ಬದ್ಲೆ ನಾಳೆ ಸ್ವಲ್ಪ ದಿನ ಆದ್ಮೇಲೆ ಇಂಥ ವ್ಯಕ್ತಿನ ನಾನು ಕಳ್ಕೊಂಡ್ನಿಯಲ್ಲ ಅಂತ ರಿಗ್ರೆಟ್ ಮಾಡ್ಬೇಕವ್ರ. ಆ ತರ ನೀವು ಬೆಳೀರಿ. ಸೊ ನಿಮ್ಮ ಸ್ಟ್ರೆಂತ್ ನ, ನಿಮ್ಮ ಒಂದು ಫ್ರಸ್ಟ್ರೇಷನ್ ನ, ನಿಮ್ಮ ಒಂದು ನೋವು ಏನೈತ್ಲ, ಆ ನೋವನ್ನ ನೀವು ನಿಮ್ಮ ಗೋಲ್ ಮೇಲೆ ಹಾಕ್ರಿ. ಸೊ ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಿ. ಇನ್ನೊಂದು ಕ್ವಶನ್ ದೀಕ್ಷಿತಾ ಅವ್ರದ್ದು. ಅವ್ರು ಆಕ್ಚುಲಿ ಜಾಸ್ತಿ ಕಮೆಂಟ್ ಮಾಡ್ತಿರ್ತಾರು. ಆ ಸೊ ದೀಕ್ಷಿತಾ, ನಿಮ್ಮ ಒಂದ್ ಕ್ವಶನ್ ಇಷ್ಟ ಒಂದ್ ನಿಮ್ಮ ಒಬ್ರಿಗೆಲ್ಲ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗೋ ತರ ಅದ. ಈ ಒಂದು ಸದ್ಯಕ್ಕಿನ ವರ್ಸ್ಟ್ ಸಿಚುವೇಶನ್ ಒಳಗ ಒಟ್ಟ ಫೋಕಸ್ ಅನ್ನ ಮಾಡಕ್ ಆಗವಲ್ತು ಸ್ಟಡೀಸ್ ಮೇಲೆ ಅಂತ ಹೇಳಿ. ಸೊ ಈ ಒಂದ್ ಕಂಟೆಂಟ್ ಮೇಲೆ ನಾನು ಸೆಪರೇಟ್ ಆಗೇ ವಿಡಿಯೋ ಮಾಡ್ಬೇಕು ಅನ್ಕೊಂಡೇನಿ ಆದಷ್ಟು ಬೇಗ, because ಎಲ್ಲ ಆಲ್ಮೋಸ್ಟ್ ಕೆ ಪಿ ಎಸ್ ಸಿಗೆ ತಯಾರಿ ಆಗುವಂತ ಎಲ್ಲಾ ವಿದ್ಯಾರ್ಥಿಗಳ ಒಂದು ಮನಸ್ಥಿತಿ ಸದ್ಯಕ್ಕೆ ಇದ ಆಗೈತಿ. ಹಿಂಗಾಗಿ ಯಾವ ತರ ಇಂಥ ಸಿಚುವೇಶನ್ ಒಳಗನು ಲೈಕ್ ಎಕ್ಸಾಮ್ಗಳು ಪೋಸ್ಟ್ಪೋನ್ ಆಗತಾವು, ಎಕ್ಸಾಮ್ಗಳು ಕ್ಯಾನ್ಸಲ್ ಆಗತಾವು, ಒಳ ಮೀಸಲಾತಿ ಬಂದ್ ಮೂರ್ನಾಲ್ಕು ತಿಂಗಳ ಗಂಟ್ಲೆ ಈಗ ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಆಗಂಗಿಲ್ಲ. ಸೊ ಈ ಟೈಮ್ ಒಳಗ ಯಾವ ತರ ಫೋಕಸ್ ಮಾಡ್ಬೇಕು, ಮನಸ್ಥಿತಿನ ಯಾವ ತರ ಸುಧಾರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ಒಂದ್ ವಿಡಿಯೋ ಒಳಗ ಆನ್ಸರ್ ಮಾಡ್ತೇನೆ. ಅಂಡ್ ಹಿಂದೂ ನ್ಯೂಸ್ ಪೇಪರ್ ಬಗ್ಗೆ ಒಂದ್ ಕ್ವಶನ್ ಅದ, ಯಾವ ತರ ಹಿಂದೂ ನ್ಯೂಸ್ ಪೇಪರ್ ನ ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು ಅಂತ. ಎಸ್, ಈ the Hindu news paper ಓದೋದೈತ್ಲ U P S C preparation ಒಳಗ್ ಬಹಳ ಇಂಪಾರ್ಟೆಂಟ್ ಐತಿ. ಹಿಂಗಾಗಿ ಇದ್ರ ಮೇಲೂ ಅಷ್ಟ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೇನಿ. ಯಾವ ತರ ಓದ್ಬೇಕು, ಎಷ್ಟ್ ಅವರ್ ಒಳಗ್ ಓದ್ಬೇಕು, ಯಾವ್ಯಾವ ಪೇಜ್ ನ ಸ್ಕಿಪ್ ಮಾಡ್ಬೇಕು, ಯಾವ್ಯಾವ್ದನ್ನ ಓದ್ಬೇಕು, ನೋಟ್ಸ್ ಮಾಡ್ಕೋಬಾರ್ದು, ಮಾಡ್ಕೋಬೇಕು, ಪ್ರತಿಯೊಂದನ್ನು ಇನ್ ಡೀಟೇಲ್ಡ್ ಆಗಿ ಒಂದ್ ವಿಡಿಯೋದಾಗ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ವೇಟ್ ಮಾಡ್ರಿ. ಅಂಡ್ ಸಿ ಸ್ಯಾಟ್ ನನಗೆ ಪಾಸ್ ಮಾಡೋಕ್ ಆಗ್ತಿಲ್ಲ, ಪ್ಲೀಸ್ ಬೆಸ್ಟ್ ಕೋಚಿಂಗ್ ಕ್ಲಾಸ್ ಇಲ್ಲ ಬುಕ್ ನ ಹೇಳಿ ಅಂತ ಕಮೆಂಟ್ ಅದ. ಸಿ ಸ್ಯಾಟ್ ಫಸ್ಟ್ ಥಿಂಗ್ ನಿಮ್ ಮೈಂಡ್ ಒಳಗ್ ಇಟ್ಕೊಳ್ರಿ, ಇದು ಒಂದು ಕ್ವಾಲಿಫೈಯಿಂಗ್ ನೇಚರ್ ಒಳಗ್ ಇರುವಂತ ಪೇಪರ್. ಜಸ್ಟ್ ಒಂದು ಥರ್ಟಿ ತ್ರೀ ಪರ್ಸೆಂಟ್ ತಗೊಂಡ್ರೆ ನೀವು ಪಾಸ್ ಆಗ್ತೀರಿ. ಅರೌಂಡ್ ಸಿಕ್ಸ್ಟಿ ಸೆವೆನ್, ಒಂದ್ ಸೆವೆಂಟಿ ಮಾರ್ಕ್ಸ್ ಅನ್ಕೋರಿ, ಅಷ್ಟು ತಗೊಂಡ್ರೆ ಸಾಕು ನೀವು ಎರಡು ನೂರು ಅಂಕಗಳಿಗೆ. ಸೊ ಸ್ಟಿಲ್ ಇದಾಗ್ಲಿಲ್ಲ, ಆಗತ್ತಿಲ್ಲ, ನಿಮ್ಗೆ ಡಿಫಿಕಲ್ಟ್ ಆಗತೈತಿ ಅನಿಸಿದಾಗ ಫಸ್ಟ್ ಕೆಲ್ಸ ನೀವ್ ಏನ್ ಮಾಡ್ರಿ ಅಂದ್ರ ಆನ್ಲೈನ್ ಒಳಗ ಸ್ಟ್ಯಾಂಡರ್ಡ್ ಕ್ಲಾಸ್ಗಳು ಅದಾವ, ಆ ಕ್ಲಾಸ್ಗಳನ್ನ ಕೇಳ್ರಿ. ಅದಾದ್ಮೇಲೆ ಸ್ವತಃ ನೀವ ಸಾಲ್ವ್ ಮಾಡಕ್ ಟ್ರೈ ಮಾಡ್ರಿ. ಅಂಡ್ ನಿಮ್ಮ ಸ್ಟ್ರಾಂಗ್ ಸೆಕ್ಷನ್ ಯಾವ್ದೈತ್ ನೋಡ್ಕೊಳ್ರಿ. ನಿಮ್ದು ಇಂಗ್ಲಿಷ್ ಸ್ಟ್ರಾಂಗ್ ಇದ್ರ, ಕಾಂಪ್ರಹೆನ್ಷನ್ ಸ್ಟ್ರಾಂಗ್ ಇದ್ರ ಅದಕ್ಕೆ ಜಾಸ್ತಿ ಫೋಕಸ್ ಕೊಡ್ರಿ. ಮ್ಯಾಥ್ಸ್ ಸ್ಟ್ರಾಂಗ್ ಇದ್ರ ಮ್ಯಾಥ್ಸ್ ಕೊಡ್ರಿ. ರೀಸನಿಂಗ್, ಈ ತರ ಒಂದ್ ಸೆಕ್ಷನ್ ಅಂತೂ ಯಾರ್ ಈಸಿ ಇದ್ದೇ ಇರ್ತದ, ಅದಕ್ಕೆ ಫೋಕಸ್ ಕೊಡ್ರಿ. ಆನ್ಲೈನ್ ಬೆಟರ್ ನೀವು ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗ್ರಿ.
ಇನ್ನ ಸಿಸ್ಯಾಟ್ ಪ್ರಿಪ್ರೇಷನ್ ಆಗಿರ್ಬೋದು, ಇಂಪಾರ್ಟೆಂಟ್ ಲೆಸನ್ಸ್ ಆಗಿರ್ಬೋದು, ಯಾವ ತರ ಸ್ಟ್ರಾಟಜಿ, ಪುಸ್ತಕಗಳ ಪಟ್ಟಿ ಆಲ್ರೆಡಿ ಸಿಸ್ಯಾಟ್ ಬಗ್ಗೆ ಸೆಪರೇಟ್ ಎರಡ್ ಮೂರು ವಿಡಿಯೋಸ್ ಅದಾವ, ದಯವಿಟ್ಟು ಚೆಕ್ ಮಾಡ್ರಿ. ಇನ್ನ ma'am please make video on plan B ಅಂತದ, ಎಸ್ ಟ್ರೈ ಮಾಡ್ತೇನೆ. ಪ್ಲಾನ್ ಬಿ ಎಲ್ಲ ಒಂದು ವೇ ಒಳಗೆ ಟ್ರೈ ಮಾಡ್ತೇನೆ. ಬಿ ಇ ಮಾಡ್ದವ್ರಿಗಾಗಿರ್ಬೋದು, ಬಿ ಕಾಮ್ ಮಾಡ್ದವ್ರಿಗಾಗಿರ್ಬೋದು, ಯಾವ ತರ ಒಂದು ಪ್ಲಾನ್ ಬಿ ಸೆಟ್ ಮಾಡ್ಕೋಬಹುದು ಅನ್ನೋದನ್ನ ರಿಸರ್ಚ್ ಮಾಡಿ ಅದ್ರ ಮೇಲೆ ಒಂದು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಶಿಫ್ಟ್ ವೈಸ್ ಕಂಪನಿ ವರ್ಕ್ ಮಾಡ್ಕೊಂಡು ಸ್ಟಡಿ ಮಾಡಿದ್ರೆ ಗೌರ್ಮೆಂಟ್ ಜಾಬ್ ಪಾಸ್ ಮಾಡೋಕ್ ಆಗುತ್ತಾ ಅಂತ. ಎಸ್, ಡೆಫಿನೆಟ್ಲಿ ಆಗ್ತದ. ಸೊ ಥಿಂಗ್ is, ನಿಮಗೊಂದು ಆರರಿಂದ ಏಟ್ ಅವರ್ಸ್ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಫೈವ್ ಅವರ್ಸ್ ಡೈಲಿ ನಿಮಗೆ ಟೈಮ್ ಸಿಕ್ಕರೆ ಸಾಕ. ಅಷ್ಟೇ ಟೈಮ್ ಮ್ಯಾನೇಜ್ ಮಾಡ್ಕೋತೀರಿ ಅಂತಂದ್ರೆ ನೀವು ಶಿಫ್ಟ್ ವೈಸ್ ವರ್ಕ್ ಅನ್ನು ಮಾಡ್ಕೋಬಹುದು. ಬಟ್ ಅದ್ರ ಜೊತೆ ಹೆಲ್ತ್, ನಿದ್ದೆನೂ ಇಂಪಾರ್ಟೆಂಟ್ ಅದ. ಸೊ ಬಟ್ ಡೆಫಿನೆಟ್ಲಿ ಪಾಸ್ ಮಾಡ್ಬೋದು. ಇವಿಷ್ಟು ಈ ವಾರದ ಒಂದ್ ಕ್ವಶನ್ ಆನ್ಸರ್ ಒಳಗ್ ನಾ ತಗೊಂಡಂತ ಕ್ವಶನ್ಸ್ಗಳು. ಇನ್ ಕೇಸ್ ಅಂಡ್ ಜೊತೆಗೆ ಆಗ್ಲೇ ಹೇಳ್ದಂಗ ಒಂದು ಜಾಯಿನ್ ಫೀಚರ್ ನ ಎನೇಬಲ್ ಮಾಡೇನಿ. ಅಲ್ಲಿ ನೀವು ಜಾಯಿನ್ ಆಗೋದ್ರ ಮೂಲಕ ಚಾನಲ್ ಮೆಂಬರ್ಶಿಪ್ ಪಡೆದ್ರಿ ಅಂತಂದ್ರೆ ನಿಮ್ಗೆ ಏನೋ ಕ್ವಾರೀಸ್ ಇದ್ರು ಫಾಸ್ಟ್ ಆಗಿ ನಿಮ್ಗೆ ಆನ್ಸರ್ ಸಿಗ್ತದ. ಅಂಡ್ ಕಂಟಿನ್ಯೂಸ್ ಆಗಿ ನನ್ನ ಒಂದು ಅಸಿಸ್ಟೆನ್ಸ್ ನಿಮಗ್ ಸಿಗ್ತದ. I hope ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗೋಣ. Thank you.